ಇವತ್ತು ನಾನು Malnad ಲ್ಲಿದ್ದೆ. ಇಲ್ಲಿ ಅಜ್ಜಿ ಚೈ ಮಾಡ್ತಾ ಇದ್ರು. ಲಾಸ್ಟ್ ಟೈಮ್ ಅವ್ರು ಮಾಡ್ತಿರ್ಬೇಕಾದ್ರೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದನ್ನು ನೋಡಿಬಿಟ್ಟು ಸಿಕ್ಕಾಪಟ್ಟೆ ಜನ ನಮಗೆ ಬೇಕು ನಮಗೆ ಬೇಕು ಅಂತ ಹೇಳಿದ್ರು. ಬಟ್ ಎಲ್ಲರಿಗೂ ಕಳ್ಸೋಕ್ಕಾಗಲಿಲ್ಲ. ಈಗ ಮತ್ತೆ ಪುನಃ ಮಾಡ್ತಿದ್ದಾರೆ ಅಜ್ಜಿ. ಇದೊಂದು ಇಪ್ಪತ್ತು ಬಾಕ್ಸ್ ಆಗ್ಬೋದಂತೆ. ಈ ಇಪ್ಪತ್ತು ಬಾಕ್ಸನ್ನು ಬೇಕಂದ್ರೆ ಪಟ ಪಟ ತಗೋಬೋದು. ಇದಕ್ಕೆ ಎಂತೆಲ್ಲ ಹಾಕಿ ಮಾಡೋದು ಆ್ಯಕ್ಚುಲಿ? ಸುಮಾರು ಐಟಮ್ ಹಾಕ್ತಾರಲ್ಲ.
ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಐಟಮನ್ನ ಹಾಕ್ತೀವಿ.
ಹಾಂ ಹಾಂ
ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಆ, ಕೊತ್ತಂಬರಿ, ಜೀರಿಗೆ, ಓಮ, ಸೋಂಪ, ಆಮೇಲೆ ತುಪ್ಪ
ಹಾಂ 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 ಆ ಆ ಇದು ಶುಂಠಿನ ಕೆ ಕೆರ್ಸಿ ಅದರ ಸಿಪ್ಪೆ ತೆಗೆಯೋಕೆ ಒಂದೊಂದೂವರೆ ದಿನ ಬೇಕಲ್ಲ.
ಬೇಕು.
ಹಾಂ.
ಒಂದೊಂದೂವರೆ ದಿನ ಅದಕ್ಕೆ ಬೇಕು. ಅಂದ್ರೆ ನೀರಲ್ಲಿ ನೆನೆಸ್ಬಿಟ್ಟೆ ಸಿಪ್ಪೆ ತೆಗಿಬೇಕು,
ಆಮೇಲೆ ಬೆಳ್ಳುಳ್ಳಿನ ಬಿಸಿಲಲ್ಲಿ ಒಣಗಿಸಿ ಎಣ್ಣೆ ಉಜ್ಜಿ ಅದನ್ನೆಲ್ಲ ಮೇಲ್ಗಡೆ ಇರೋ ತೊಗಟೆನೆಲ್ಲ ತೆಗೆದು ಅದನ್ನು ನುಣ್ಣಗೆ ಮಾಡಬೇಕು.
ಯೂಸ್ ಮಾಡ್ಕೋತೀವಿ. ಹೌದು. ಆಮೇಲೆ ಈ ಕೊತ್ತಂಬರಿ, ಈ ಸಾಮಾನುಗಳೇನಿದೆ, ಕೊತ್ತಂಬರಿ, ಜೀರಿಗೆ, ಓಮ, ಇದನ್ನೆಲ್ಲ ಪುಡಿ ಮಾಡಿನೇ ಸವ ಸೋಸ್ಕೊಂಡು ಹಾಕ್ಬೇಕು.
ಹಾಂ ಹ್ಞೂ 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 ಓಹೋ ಹೋ. ಅದಕ್ಕೆ ಎಂತ ಅಜ್ಜಿದು ಮುಷ್ಟ ಅಂತ ಇರುತ್ತಾ ಅಥವಾ ಇಷ್ಟಿಷ್ಟೇ ಅಂತ ಇರುತ್ತಾ ಹೆಂಗೆ? ಅಜ್ಜಿ ಅಂದ್ರೆ ಯಾಕೆ ಮಾಡೋದು ಅದು?
ಅಂದ್ರೆ ಅವರಿಗೆ ಅದ್ರ ಅಳತೆ ಕರೆಕ್ಟಾಗಿ ಗೊತ್ತಿರೋದ್ರಿಂದ ಅವರೇ ಮಾಡ್ತಾರೆ.
ಹಾಂ, ಇದರಲ್ಲೂ ಈಗ ಮೆಡಿಕಲಲ್ಲೇ ಫೇಕ್ ಮಾಡ್ತಾರ ಅಂತ ಅಲ್ಲ?
ಫೇಕ್ ಮಾಡ್ತಾರೆ. ಅದು ಹೇಗೆ ಗೊತ್ತಾಗುತ್ತೆ ಅಂದ್ರೆ ಮೆಡಿಕಲ್ ಅಲ್ಲಿ ಸಿಗೋದು ನಿಮ್ಗೆ ಹಾಳಾಗಲ್ಲ ಬೇಗ.
ಹಾಂ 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 ಹಾಂ
ಆದ್ರೆ ನಮ್ಮ ಹತ್ರ ಸಿಗೋದೇನಾಗುತ್ತೆ ಅಂದ್ರೆ ಒಂದ್ ಹದಿನೈದು ದಿನ ಆದ್ರ ಮೇಲೆ ಅದ್ರ ಮೇಲೆ ವೈಟ್ ಕಲರ್ ಲೇಯರ್ ಬರುತ್ತೆ, ಸ್ವಲ್ಪ ಬೂಸ್ಟ್ ಬಂದಂಗೆ ಅಂತ.
ಹಾಂ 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 ಅದು ಬೂಸ್ಟ್ ಅಂದ್ರೆ ಅದು ತಪ್ಪಲ್ಲ, ಅದನ್ನು ತಿನ್ಬಹುದಂತೆ ಅಜ್ಜಿ ಹೇಳ್ತಾ ಇದ್ರು.
ತಪ್ಪಲ್ಲ, ಒಳ್ಳೇದೇ ಅದು.
ಹಾಂ, ಅದು ಕೆಮಿಕಲ್ ಹಾಕೋದಿಲ್ಲ.
ಹೌದು, ಅಂದ್ರೆ ಅದನ್ನ ತೆಗ್ದು ಬಿಟ್ಟು ತಿಂತೀವಿ. ಹೌದು,
ಓಕೆ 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 ಅದನ್ನು ತೆಗೆದುಬಿಟ್ಟು ಆರಾಮಾಗಿ ತಿನ್ಬಹುದು.
ತಿನ್ಬೋದು, ಏನು ತೊಂದ್ರೆ ಇಲ್ಲ.
ಓ
ಬಾಣಂತಿಯವರಿಗೂ ಏನು ಎಫೆಕ್ಟ್ ಆಗೋದಿಲ್ಲ.
ಹಾಂ,
ಆದ್ರೆ ನಿಮ್ಗೆ ಅಂಗಡಿಲೆಲ್ಲ ಸಿಗೋದ್ರಲ್ಲಿ ಕೆಮಿಕಲ್ ಇರುತ್ತೆ, ಹಂಗಾಗಿ ಅದು ಹಾಳಾಗಲ್ಲ.
ಅದು ಆಲ್ರೆಡಿ ಬಾಡಿಗೂ ಕೆಟ್ಟದ್ದು, ಐಟಮ್ನ ಹಾಳು ಮಾಡಲ್ಲ.
ಹೌದು ಹೌದು,
ಈಗ ಬಾಣಂತಿಯರಿಗೆ ಇದನ್ನು ಕೊಡ್ತೀವಲ್ಲ, ಸಣ್ಣ ಪುಟ್ಟ ನೆಗಡಿ ಶೀತ ಮಗುವಿಗೂ ಇದು ಒಳ್ಳೇದಾ ಅಂತ ಅಲ್ಲ ಫೀಡಿಂಗ್ ಮಾಡುವಾಗ?
ತುಂಬಾ ಒಳ್ಳೇದು. ಅಂದ್ರೆ ಎದೆ ಹಾಲು ಜಾಸ್ತಿ ಆಗುತ್ತೆ.
ಹಾಂ,
ಎದೆ ಹಾಲು ಮೂಲಕ ಮಗು ಮೈಗೂ ಹೋಗೋದ್ರಿಂದ ಅವಕ್ಕೂ ಶೀತ, ಕೆಮ್ಮು, ಜ್ವರ ಏನು ಬರಲ್ಲ.
ಬಾಡಿಯೂ ಗಟ್ಟಿ ಆಗುತ್ತೆ ಬಾಣಂತಿದು, ಮಕ್ಕಳು ಸ್ಟ್ರಾಂಗ್ ಆಗ್ತಾರೆ.
ಹೌದು ಹೌದೌದು
ಈಗ ಇದನ್ನ ಬೆಳಿಗ್ಗೆಯಿಂದನೂ ತಿರ್ಸ್ತಾನೆ ಇದಾರೆ ಅವರು.
ಹೌದು.
ಇನ್ನು ಎಷ್ಟೊತ್ತಾಗ್ಬೋದು ಇದು? ಇನ್ನೂ ಒಂದಿನ ಆಗುತ್ತಾ?
ಇದಿನ್ನು ಆಗುತ್ತೆ, ಬೇಕು, ಒಂದಿನ ಅಂತೂ ಬೇಕು. ಅದಂದ್ರೆ ಇವಾಗ ಇಷ್ಟಿದೆ ಅಲ್ಲ, ಇದಿನ್ನು ಕಾಲ್ ಭಾಗ ಆಗ್ಬೇಕದು.
ಹಾಂ, ಟೋಟಲ್ ಪ್ರೋಸೆಸ್ಸಿಗೆ ಹಂಗಾದ್ರೆ ಇದು ಒಂದು ಎರಡು ಮೂರು ದಿನ ಆಗುತ್ತೆ.
ಮೂರ್ ನಾಲ್ಕ್ ದಿನ ಅಂತೂ ಬೇಕು.
ಓಹೋ, ನೋಡಿ ವೀಕ್ಷಕರೇ, ಇದನ್ನ ಲಾಸ್ಟ್ ಟೈಮ್ ತೋರಿಸಿದ್ದೀನಿ ನಾನು, ಇದ್ರ ಪ್ರೋಸೆಸ್ ಹೆಂಗಿದೆ ಅಂತ. ನಿಮಗೆ ಬೇಕಂದರೆ ದಯವಿಟ್ಟು ತರ್ಸ್ಕೊಳ್ಳಿ. ಇದನ್ನ ಮಾಡೋದಕ್ಕೆ ತುಂಬ ಖರ್ಚಾಗೋದ್ರ ಜೊತೆಗೆ ಒಂದು ನಾಲ್ಕು ದಿನ ಟೈಮ್ ಕೂಡ ಬೇಕಾಗುತ್ತೆ. ನಾ ನನಗನ್ಸುತ್ತೆ ಸಿಟೀಲಿ ಇದು ಯಾರಿಗೂ ಆಲ್ಮೋಸ್ಟ್ ಸಿಗೋದಿಲ್ಲ ಇಷ್ಟು ಪ್ಯೂರಿಟಿ. ಬಟ್ ನೀವು ಒಂದ್ಸಲ ತರ್ಸ್ಕೊಳ್ಳಿ ಇದನ್ನು. ಬಾಣಂತಿಯರು ಯಾರೇ ಇದ್ದರೂ ಅವ್ರಿಗೆ ಈ ರೀಲ್ಸನ್ನು ದಯವಿಟ್ಟು ತಪ್ಪದೇ ಶೇರ್ ಮಾಡಿ, ಅಥವಾ ಅವರಿಗೊಂದು ಈ ಒಂದು ಚೈಯನ್ನು ಗಿಫ್ಟ್.